ನೀರಿಗೆಲ್ಲ ನೀರು ಬಂದಿಲ್ದಾಗಲಿ ಇಡೀ ನೀರಿಗೆ ಅಲ್ಲಿ Persian boat ಒಳಗೆ ಹೋಯ್ವಪ್ಪ ಹ್ಯಾಂಗಲ್ಲ ಎತ್ತಂದು ತೋರಿಸ್ತೆ ಕಾಣಿ. ನಮ್ಮ ಸತಿಯವರೆಲ್ಲ ಬರೀ ಎಕ್ಸ್ಪ್ಲೇನ್ ಮಾಡ್ತಾರೆ ಯಾವ ಥರ ಇತ್ತಂದ. ಬನ್ನಿ. ಈಗೆಲ್ಲ ದೋಣಿ ಎಲ್ಲ ಹೋಗ್ತಿದ್ದೀವಿ, ಬಲಿ ಬಲಿ ತಗಪ್ಪ. ಒಂದೊಂದೇ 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 ಗಾಡಿ ಹೋಗ್ತಿದೆ, ಜನ ಜಂಗುಳಿ ಐತೆ. ಹಾಯ್ ಎಲ್ಲ ನಮಸ್ಕಾರ, ಮತ್ತೊಂದು ಇಟ್ಕೆ ಸ್ವಾಗತ. ಈಗ ಅದು ಅರ್ಗಲ್ ಬಲಿ ತಗೋತ್ರ, ಮಳೆಗಾಲ ಬಲಿ ಎಲ್ಲ ಆಯ್ತು. ಈಗ ಅರ್ಗಲ್ ಬಲಿ ಬೈಗೆ ಬಲಿ ತಗೋತ್ರ. ಎಂತಕ್ಕಂದ್ರೆ ಸುಮಾರು 28 ಲಾಂಗ್ ಎಲ್ಲ ಮೀನೆಲ್ಲ ಹಿಡ್ತಿದ್ರ, ಅದಕ್ಕೆ ಈ ಬಲಿ ಇದ್ರ ಆತಿಲ್ಲ, ಈ ಬಲಿ ಇದ್ರ ಅದಕ್ಕೆ ಈ ಬಲಿ ತಗೊಂಡು ತುಂಬ್ಕೊಂಡು ಹಾಪಂತಿದ್ರು. ಬಲಿ ಇದ್ಕಣಿ, ಇದೇ ಬಲಿ, ಇದು ಒಂದೊಂದು ನಂಬರ್ ಬಲಿ. ಈ ದೂರ ದೂರ ಎಲ್ಲ ಹಾಪುದಾರೆ ಇಂಥ ಬಲಿ ಕಾಣೋದು, ಬೈಗೆಲ್ಲ ಶೂಟ್ ಬಲಿ. ಎಗುಳಿತಾ ಅದ ಒಂದಿತ್ತು ಅದಾದೋಣಿ ಇದ್ರಾಗ ಮಾಡು ಒಂದರ ನಂಬರ್ ಎಲ್ಲ ಎಲ್ಲ ತುಂಬ್ಕೊಂಡು ಹೋಗ್ಲಿ. ಗಾಡಿ ಬಂತು, ಎರಡೆರಡು ಗಾಡಿ ತುಂಬ್ಕೊ. ಈಗ ಒಂದ್ ಲೋಡ್ ಬಂತ, ಇನ್ ಮತ್ತು ಲೋಡ್ ಕಿತ್ತದಿ. ಈಗ ತಕೊಂಡ ಬ್ರಿಡ್ಜ್ ಹತ್ರ ಹೋಯ್ತದ, Boat ಬಿಲ್ಡಿಂಗ್ ಹತ್ರ ಅಲ್ಲೂ ಹಾರ್ಕೊಳೆ ಕಾಣಿ ಎಂತೆಲ್ಲ ಆಡ್ತಂದು ಇವತ್ತು ಯಾವ ದೇವ್ರ ಬಲೆ ಹಾಕೊಂಡು ಹೊತ್ತ ಇಲ್ಲ. ಅದ್ಕಣಿ ಅದ್ಕಣಿ ಎಲ್ಲ.
ಇಲ್ಲ, ಅದೇ 4 ನಂಬರ್ಗೆ 2 ನಂಬರ್ ಕೊಟ್ಟಿದ್ದಲ್ಲ,
ಹಾಂ
2 ನಂಬರ್ ಮತ್ತು 4 ನಂಬರ್ ಒಟ್ಟಿಗೆ.
ಹೌದಾ, ಖಾಲಿ ಆಯ್ತು ಬಂತು.
2 ನಂಬರ್ ಬಲಿ ಇಲ್ಲ, ಇದು ಭಾಳ ಆಯ್ತು. 2 ನಂಬರ್
ಎಲ್ಲ ಎಲ್ಲ ದಾರ ಹಾಕ್ತಿದ್ರು ಕಣಿ. ಈ ಬಿಸಿಲಾಗೆಲ್ಲ ಈಗ ಸತ್ತೆ ಹಣ ಅಂತ, ಸತ್ತೆ ಹಣ ಎಂತ ಬಿಸಿಲ. ನೀ ಎಂದಕ್ಕೆ ಶಾಲೆ ಎಲ್ಲ ಹಾಕೊಂಡೆ? ನಮ್ಮ ಹ್ಯಾರಿ ಇದೆ ಕಣೆ, ಹ್ಯಾರಿ ಕೋಟಾರ್.
ಚಳಿ ಚಳಿ ಅಲ್ಲ, ಚಳಿ ಕಟ್ಟಿದೆಲ್ಲ.
ಈ ಮಳೆಗೂ ಕೆಲಸ ಮಾಡ್ತಿದ್ರಿ. ಮಳೆ ಬಂದು ಒಂಚೂರು ಒಳ್ಳೆ ಆಯ್ತು, ಫುಲ್ ಕೋಲ್ಡ್ ಆಯ್ತು ಅನ್ಸುತ್ತೆ. ಅಯ್ಯಪ್ಪ, ಈಗ ಚಳಿ ಹಬ್ಬ ಶುರು ಆಯ್ತಪ್ಪ. ಏ ಶರಣ್ ತೋರ್ಸಂತಿದ್ದೀರಲ್ಲ, ಇಲ್ಲಿದೆ ಕಣಿ ಶರಣ್. ಅವ ಮಾತಾಡೋದಿಲ್ಲ, ಏನೇ ಹೇಳುದಿಲ್ಲ, ವಿಡಿಯೋ ಮಾಡ್ತೀವಾಗ ಹಿಂದೆ ಅಂಡುದು. ಅಯ್ಯಯ್ಯೋ ಅಯ್ಯಯ್ಯೋ. ಈ ತಿಂಡಿ ತಿನ್ನುವ ಸಮಯ, ಹಂಗೆ ಒಂದು ಕೋಲ್ಡ್ ಕುಡ್ಕಂಡ ದಾಪ್ಲಂಗೆ ಸುಮಾರು ಟೈಮ್ ಇತ್ತು. ನೀರಿಗೆಲ್ಲ ನೀರು ಬಂದಿಲ್ದಾಗಲಿ ಇಡೀ ನೀರಿಗೆ ಅಲ್ಲಿ. ಏ ಶರಣ್ ಇಲ್ಲಿದೆ ಕಣಿ ಶರಣ್. ಏ ಮುಖ ತೋರ್ಸ್ ಮಾರ ಪಾಪ ನಿನ್ನ ಫ್ರೆಂಡಿಗೆ ಅವ್ನು ತೋರ್ಸಿ ಮಾರ ಅಂತಿದ್ರು ಕಡೆ. ಗಂಡು ಮಾರ ಹೆಣ್ಣು ಕೆಂಡದ ಅಲ್ಲಿ ಗಂಡು ಕೆಂಡದ. ಅಯ್ಯೋ ಹೆಣ್ಣು ಕೆಂಡಿರ್ಗ.
ನೀ ಎಲ್ಲ ಎಲ್ಲ
ಅಬದಿ ಆಕ್ಷನ್ ಆತಿತ್ತು, ರಿಂಗಿಂಗ್ ಕಾಲ್ ಆಕ್ಷನ್ ಮಾಡ್ತಿದ್ರು. ಈ ಬದಿ ಬಾಲಿ ಹೊಡೆದು ಬಂದಾರ ಅಂತಿಲ್ಲ. ಆ ಕಾರಣ ಇದೀಗ ಇಲ್ಲೇ ಇಲ್ಲೇ ಬೆಚ್ಚುದೀಗ ಈ ಬಲಿ ಗಡ್ಬಿಡೆಗೆಲ್ಲ ಬಂದ್ಕೊ ತುಮಕ್ ಹೋದ. ಆಮೇಲೆ ಇಲ್ಲೇ ಎಲ್ಲ ಕೆಳಗೆ ಎಲ್ಲ ಕರಿಗೆ ಬಂದ್ಕೊಂಡು ಬಲಿ ಹೊಡೆದ್ರು. ಆ ಕಾರಣ ಇದು ಹೈಕಾಪ್ ಇಲ್ಲ, ಕಡೆಗೆಲ್ಲ ಹೊಡೆದು ಜಾಮ್ ಆತ್
ನಾನು ಹಾಕ್ತೆ ಕೃಷ್ಣಣ್ಣ. ನಾನು ಹಾಕ್ತೆ, ಅವ ಹಾಕೋಬಾರ್ದು.
ಕೇಸರಿಗೆ ಬೀಳುತ್ತೆ.
ಅಡ್ಡಿಲ್ಲಪ್ಪ, ನೀವು ಎಷ್ಟಿದ್ರು ಹಾಕ್ರಿ, ನಮ್ಗೆ ಗೊತ್ತಿತ್ತು.
ಹೌದಾ? ನಾ Boat Persian boat ಒಳಗೆ ಹೋಯ್ವಪ್ಪ, ಹ್ಯಾಂಗಲ್ಲ ಇತ್ತಂತ ತೋರಿಸ್ತೇನೆ ಕಾಣಿ. ನಮ್ಮ ಸತಿಯವರೆಲ್ಲ ಬರೀ ಎಕ್ಸ್ಪ್ಲೇನ್ ಮಾಡ್ತಾರೆ ಯಾವ ಥರ ಇತ್ತಂದ. ಬನ್ನಿ ಅದ್ರೊಳಗೆ ಯಾವ ಥರ ಇತ್ತಂತ ತೋರಿಸ್ತೀನಿ. ಕೆಲಸ ಆದಿತ್ತು ಅದು ಇನ್ನು. ಟಿನ್ ಟಕ್ ಟಿನ್ ಟಕ್ ಟಿನ್ ಟಕ್. 10 ಕಿಲೋ ಒಳ್ಳೆ ಇದು ಮಾಡಿದ್ದೆ ಅಂತ ಕೂಡ ಕೊಂಚ ನೀರು ಅಂದ್ಬಿಡ್ದಿಸಿ. ಆ ಇದಷ್ಟ ದೂರಿನ ಅಮ್ಮರ ಒಚ್ಚಾಣಕಿದ್ದಂಗೆ ಇತ್ತು ಮರ. ಇದು ಎಲ್ಲಿ ಇತ್ತು ಕೂಡ ಸೊಗ್ಗಿ ಕೊಡೋದಿಲ್ಲಲ್ಲ. ಫಸ್ಟ್ ನಾವು ಕ್ಯಾಬಿನ್ ತೋರ್ಸುವ ಕೂಡ. ಇದು ಬೇರೆ ಥರನೇ ಇತ್ತಲ್ಲ ಕೂಡ. ಅದ ಇದೆಂತ ಕ್ಯಾಬಿನ?
ರೆಸ್ಟ್ ಮಲಗು
ಇದು ಮನಿ ಕಮ್ಕ. ಇದು ಮತ್ತೆ ಅಡಿಗೆ ಅಂತಿತ್ತಲ್ಲ ಕೂಡ.
ಮೆಲ್ಲ ನಾವೆಲ್ಲಪ್ಪ
ಇಂಜಿನ್ ಮೇಲೆ ಒಬ್ದು ಹೆಂಗೆ? ಓ, ಈ ಸೈಡ್ ಇತ್ತಲ್ಲ. ಇದು ಇಂಜಿನ್ ರೂಮ್. ಇಲ್ಲಿ ಬದಿ ಎಣಿ ಹಾಕ್ಲಿನ ಕೂಡ. ಆ ಬಂದಿತ್ತೇನ ಸದ್ಯ ಇದೆಯಾ? ಹೆಂಗೆಲ್ಲ ಹತ್ತಿ ಹೋಯ್ಕ್ ಮಾರ. ಅಯ್ಯ ಬೇ, ಎಲ್ಲ ಕೊಕ್ಕ ಆಡ್ತಿದ್ರು. ಓ, ಇಲ್ಲಿಂದ ಕೂಡ ಸ್ಟೇರಿಂಗ್ ಕಣ.
ಹ್ಞೂ.
ಸ್ಟೇರಿಂಗ್ ಕಂಡ್ರೆ ನೀವೆಂತ ಹೇಳಿ, ಈ ಬಸ್ಸಿಗೆಲ್ಲ ಇರುತ್ತಲ್ಲ ಕಾರಾಗೆ, ಆ ಥರ ಸ್ಟೇರಿಂಗ್. ಈಗ ಚೇಂಜ್ ಆಯ್ತು ಆಟೋಮೆಟಿಕ್. ಎಂಥ ಜಾಗಗಳಿದ, ಸ್ವಲ್ಪ ನೋಡಿದ್ದೆ ಕಣೆ. ಒಬ್ಬಡಿತದೆ ಇದೆ ಕಣೆ ಸ್ಟೇರಿಂಗ್,
नहीं बनाएगा.
ಹೈಡ್ರಾಲಿಕ್ ಸ್ಟೇರಿಂಗ್. ಏನು ಇದು ಒಂದು ಇದೆಂತ ಕಡೆ ರಿವರ್ಸ್ನ
ಅದು ಗೇರ್.
ಗೇರ್ ಇದೆ.
ಮುಂದೆ ಮತ್ತೆ ಹಿಂದೆ ಸ್ಪೀಡ್.
ಓಕೆ, ನ್ಯೂಟ್ರಲ್.
ಇದು ಹಿಂದೆ ಮಾಡ್ರೆ ಇದು ಒಂದು ಮಾಡ್ರೆ ಗೇರ್.
ಇದು ಸ್ಪೀಡ್ ಇದೆ. ರಿವರ್ಸ್ ಇದೆ.
ಇದು ರಿವರ್ಸ್.
ಹ್ಞೂ, ಇದು ಈ ಥರ ಇತ್ತಾ?
ಇದು ಸ್ಪೀಡ್.
ಸ್ಪೀಡಾ ಎಂತ ಕೂಡ ಕಿತ್ತು ಬಂದ ನಾ ಹಾಕ್ಲೇನು.
ಇಲ್ಲ, ಸ್ಪೀಡ್ ಮಾಡಲಿಲ್ಲ.
ಇದು ಕಣಿ ಜಾಸ್ತಿ ಅಂತ ಇಲ್ಲ ಕಡಿದ್ರ ಐಟಮ್ ಅಲ್ಲ ಇಲ್ಲಿ ಇಡುಕೆ. ಇಲ್ಲಿ ಮೇಲಿತ್ತು ಕಡಲ್ಲ ಬಟನ್ಸ್. ಈಗ ಇನ್ನು ಫುಲ್ ರೆಡಿ ಹರ್ಕೊಳ್ಳುವ ವಾಸ ಆಗದ. ಹೌದೆಂತ ಕೂಡ ಲೊಯಿನಾಗಿತ್ತು ಕಣ ಒಳಗೆ.
ಎಲ್ಲರಿಗೂ ಒಂದೊಂದು ಪಾರ್ಟಿಷನ್.
ಎಲ್ಲರಿಗೂ ಎಂತ ಬೇಕಾದ್ರೆ ಬೆಚ್ಕಣಿ. ಓ, ಇಲ್ಲಿದ್ದು ನಾ ಅದೇ ಹೇಳೋದು ಈಗ ಇಲ್ಲಿಂದ ಬಪ್ಪುದೀಗ. ಇಲ್ಲಿಂದ ನೀವು ಕಾಮದಾರಿ ಈ ಥರ ತರತ್. ಇನ್ನು ಇದ್ರ ಅಡಿ ಹಪ್ಪ, ಅದ್ರ ಅಡಿ ಹಪ್ಪ ತಗ.
ಅಲ್ಲಿ ಎತ್ತಲ್ಲ ಕಡೆ. ಇದು ಇಂಚ ರೋಪ್ ಎಲ್ಲ ಹೇಳೋದು ಇಂಚ್ ಫುಲ್ಲಿ. ಇದ್ರ ಕಾಣಿಗೆ ಎಷ್ಟು ದೊಡ್ಡದಿತ್ತ. ನಮ್ದೆಲ್ಲ ಇದಿತ್ತಲ್ಲ ಯಾವ್ದ ದೋಣಿ ಆಳುದ, ಅದ್ರ ಕಂಡಾಗ ಅದಕ್ಕಿಂತ ದೊಡ್ಡದಿತ್ತು. ದೋಣಿ ಆಳಕ್ಕಿಂತ ವೇಟ್ ಜಾಸ್ತಿ ಬರ್ತಿದೆ. ಹಾಂ, ಇಂಜಿನ್ ರೂಮ್ ಯಾವ್ದು ಹಬ್ಬ ಇದು? ಇದ್ರಾಗೆ ಹಬ್ಬದ ಇಲ್ಲ ಇತ್ತಲ್ಲ ಗಡ. ಇದು ಒಳಗಿದ್ದ ಮಣಿಕಮ್ ಯಾ ಎಲ್ಲ ಬೈ ಸ್ವಿಚ್ ಇತ್ತು ಅಲ್ಲ ಮನಿ ಗಡ ಮನಿ.
ಮೂರು ಫ್ಲೋರ್. ಒಂದು, ಎರಡು, ಎರಡು, ಮೂರು.
ಹಾಂ,
ಅಡುಗೆ ರೂಮ್.
ಇದು ಅಡುಗೆ ರೂಮ. ಹಾಂ, ಇದು ಅಡುಗೆ ರೂಮ್ ಮಾಡೋದು. ಇಂಜಿನ್ ರೂಮ್ ಅದ್ರೊಳಗಿಂದನೇ ಹರಿಬೇಕಲ್ಲ ಕಡೆ. ಇಂಜಿನ್ ರೂಮ್ ಮತ್ತೊಂದು ಹಾರು ಕೂಡ. ಇದು ತಂಡಸಲ್ಲಿ ಇತ್ತಂಬ್ರಲ್ಲ ಇದಕ್ಕೆ ಟಾಯ್ಲೆಟ್. ಇದು ಟಾಯ್ಲೆಟ್ ಮಾತಿತ್ತು ಇದಕ್ಕೆ. ಮುಗೀತು ನಿಮಗೆ. ಇದೆಲ್ಲ ಫಿಕ್ಸ್ ಮಾಡ್ತಿದ್ರ, ಇದೇ ಫಿಕ್ಸ್ ಮಾಡುದಾ ಎಲ್ಲ ಇದ್ರ ಕೆಳಗೆ?
ಈಗ ಇದು ಬೈಕ್.
ಏ ಇದೇನು ಕೂಡ ಆಯ್ತು ಹಿಂಗ. ಹಾಂ, ತಂಡಸದ
ಅದೇ ಬಾತ್ರೂಮ್.
ಕಣ್ರಿಯಾ, ಫುಲ್ಲ ಫುಲ್ಲ ಸಿಸ್ಟಮ್ಯಾಟಿಕ್ ಮಾಡಿರಿ ಇದ್ರಾಗೆ. ಅಲ್ಲೆಲ್ಲ ಕಂಡೆಲ್ಲ ಬಾತ್ರೂಮ್ ಮೇಲೆ ಇಲ್ಲ ಡೈರೆಕ್ಟ್ ಇಳುಕೆ ಅಂತಿಲ್ಲ ಗಡ. ಇಂಜಿನ್ ರೂಮ್ ಕಣಿ ಇಷ್ಟು ದೊಡ್ಡ ಇಂಜಿನ್.
ಚೈನಾ ಇಂಜಿನ್ 20 ಲಕ್ಷ.
ಯಪ್ಪ, ಎಂತ ಜಾಗ ಕೊಡೋದು.
20 ಲಕ್ಷ ಚೈನಾ ಇಂಜಿನ್.
20 ಲಕ್ಷ ಇದಕ್ಕೆ ಒಂದು ಇಂಜಿನ್ಗೆ. ಪವರ್ಫುಲ್ ಇಂಜಿನ್ ಅಲ್ಲ ಮಾರ. ಕಡೆ ಇದ್ರ ಕೆಳಗೆ ಇಳುದು ಇದೇ ಇಲ್ಲ ಕಡೆ ಇದಕ್ಕೆ. ಅವ್ರು ಕೆಳಗೆ ಇಳಿದಾರೆ, ಹೆಂಗೆ ಇಳಿತ್ರ?
ಬೇರೆ ಕಡೆ ಇಟ್ಟಿದ್ದ ಇಲ್ಲ, ಅದೇ ಮೇಲೆ ಕಾಲಿಡ್ತಾರೆ ಅಲ್ಲಿ.
ಇಲ್ಲಪ್ಪ. ಆ ಸೈಡ್ ಇತ್ತ ಅದ.
ಹಿಂದೆ ಅದಲ್ಲ.
ಹೌದಾ, ಅದಿತ್ಯ ಅಲ್ಲಿಂದ ಒಂದೇ ಅಂತ ಇಳಿದ್ಕೊಂಡಾಗಿತ್ತು ಕಂಬದ್ರಾಗ ಹಬ್ಬ. ಆದ್ರೆ ಇಳುಕ ಇಲ್ಲಿ ಬಿದ್ರೆ ಮಾತ್ರ ಮೇಲೆ ಹತ್ತಿಲ್ಲ, ಗ್ಯಾರಂಟಿ ಅದು. ಹಾ, ಇದ್ರಾಗೆ ಬಪ್ಪುದ, ಇದ್ರಾಗೆ ಹೇಳ್ದ ಹತ್ತಿ ಬಪ್ಪು.
ಏನಿಟ್ಟಿದ?
ಏನೇ ಇಲ್ಲ, ಹಿಂಗೆ ಹತ್ಕ. ಅಯ್ಯವ್ವ ಆಣಿ ಐದಂತ ಜನರೇಟರ್ ಎಲ್ಲ ಇತ್ತಲ್ಲ ಕೂಡ.
ಹೌದು.
ಜನರೇಟರ್ ಎಂತಕ್ಕೆ ಎಂತಕ್ಕೆ?
ಬೇಡ. ಸ್ಟಾರ್ಟ್ ಮಾಡೋದು.
ಆ ಸ್ಟಾರ್ಟ್ ಮಾಡುಗ ಬ್ಯಾಟ್ರಿ ಯೂಸ್ ಮಾಡುದಲ್ಲ ಮಾರೆ. ಯಣ್ಣ, ನಾವು ಫಸ್ಟ್ ಟೈಮ್ ಕಾಣ್ತಿದ್ದಲ್ಲ ಕೂಡ ಇಷ್ಟು ದೊಡ್ಡ ಇಂಜಿನ್ ರೂಮ್.
ಡೀಸೆಲ್ ಹಾಕಿ.
ಸ್ಟೀಮರ್ ಎಲ್ಲ ಹೆಂಗಿತ್ತು?
ಏ, ಎರಡು ಡೀಸೆಲ್, ಎರಡು ನೀರು.
ಇದು ಡೀಸೆಲ? ಇದು ನೀರಾ? ಎಂತ ಕೂಡ ದೊಡ್ಡ ದೊಡ್ಡ ಇದಾಕಿ ಬೆದ್ದಂಗಿತ್ತು. ಇದರ ಡೀಸೆಲ್ ಟ್ಯಾಂಕ್ ಅದೇ ಸಹ ಇದೆರಡೇನು I think.
ಎರಡು ನೀರು, ಎರಡು ಡೀಸೆಲ್.
ಇದನ್ನ ನಾಲ್ಕು ಡೀಸೆಲ್ ಹಾಕಿ ಬೆಚ್ಚರಿ ಅಂತ ಮರೆ ಇಲ್ಲ
ಇಲ್ಲ ಇಲ್ಲ, ಅವರು ಸುಮಾರು ದಿನ ಇರ್ತಲ್ಲ.
ಅಲ್ಲ. ಅವು ಬೆಟ್ರಿ ಇತ್ಕಣೀಗ ದೊಡ್ಡ ದೊಡ್ಡದು ಎರಡು ಹಾಕಿ ಬೆಚ್ಚಿರಲ್ಲ.
ಸ್ಟಾರ್ಟಿಂಗ್ ಸ್ಟಾರ್ಟ್ ಮಾಡೋದು.
ಈ ಅಂತ ಕೂಡ ಆಡು ಜಾಗ ಇಟ್ಟಂಗಿತ್ತಲ್ಲ ಕೂಡ, ಒಂದು ಸಣ್ಣ ಕ್ರಿಕೆಟ್ ಗ್ರೌಂಡ್ ಕಂಡಾಗಿತ್ತು. ಏ ಅಲ್ಲ ಅಳ್ಳ ಒಳ ಹಬ್ಬ ಮೀನು ಹಾಕುದು ಡಾಕಿ.
ಎಷ್ಟು ಮಾಡೋದ?
ಹಾಂ, ಫಿಶ್ಕೊಳ್ಳಿ ಫಿಶ್ಗೊಳ್ಡಾಗ ಒಂದು ಆಡು ಜಾಗ ಇರ್ತೀನಿ ಕೂಡ. ಅದಕ್ಕೆ ಇದಕ್ಕೆ ರೇಟ್ ಜಾಸ್ತಿ. ಆಣಿ ಐಟಮ್ ಎಲ್ಲ ಹೆಂಗಿತ್ತಂತ.
ಪಾರ್ಟಿಷನ್ ಅದಲ್ಲ.
ಹೌದಲ್ಲ, ಈ ಥರ ಇತ್ತು. ನಾ ಫಸ್ಟ್ ಟೈಮ್ ಕೊಡೋದು ಮಾರ. ಇದ ಮಲ್ಪೆ ಕೊಪ್ಪು Boat ಏನಾಯ್ತು ಇನ್ನು ರೆಡಿ ಆದೈತಿ. ಇದ್ರ ಇದೇ ಬೇರೆ ಥರ ಇತ್ತು ಎಂತ?
ಇದು ಡೈರೆಕ್ಟ್ ಬಿಡು.
ಇದೆಂತ ಕೂಡ? ಇದು ಡೈರೆಕ್ಟ್ ಬಿಡುದಾ?
ಮೀನು ಬಿಡು ಡೈರೆಕ್ಟ್.
ಎಲ್ಲ ಪಾರ್ಟಿಷನ್ ಆಗಿ ಇತ್ತಲ್ಲ ಗಡಿದ.
ಹೌದು, ಯಾರಿತ್ತಲ್ಲ.
ಹಾಂ.
ಯಾರ ಮೀನು ತಗೊಂಡು.
ಹಾಂ, ಯಾರಿ ಅಂದ್ರೆ ಒಂದೊಂದು ಬತ್ತು ಮುಂದೆ ಅದ್ರಾಗ ಹೋಗ್ಬಿಡು ಕೂಡ. ಇದಂತ ಕೂಡ ಒಂದು ಎರಡು ಮೂರು ನಾಲ್ಕು ಇತ್ತಲ್ಲ ಗಡ ಒಂದೊಂದು ಇದ್ರಾಗೆ. ಟೋಟಲ್ ಐದು ಪಾರ್ಟಿಷನ್ ಇತ್ತು ಇದ್ರಾಗ.
ಡೈರೆಕ್ಟ್ ಒಳಗೆ ಬಿಡುದು ಮೀನು.
ಒಳಗೆ ಹೋಗ ಆಡೋಕೆ ಅಂತಿಲ್ಲ ಹಂಗಾರೆ ಆಡೋಕೆ.
ಆಡು.
ಹಾಂ, ಕೆಳಗೆಲ್ಲ ಇದೆಂತದೇನ ನಮ್ಮ ಡ್ರಮ್ ರೋಪ್ ಅಂತ್ರಲ್ಲ, ಇದೇ ಡ್ರಮ್ ರೋಪ್. ಇವ್ರು ರೋಪ್ ರೋಪ್ ಇಲ್ಲ ಇದ್ರಾಗೆ.
ನೈಸ್ ಆಗು.
ಇದಾಯ್ ಸಕ್ಕುದ ಇದೆಂತ ಕೂಡ ದೊಡ್ಡ ದೊಡ್ಡ ಇದ್ರ ಕೆಳಗೆ ಇಳಿದ್ರೆ ಮತ್ತೆ ಹೊತ್ತುದು ಹೆಂಗೆ ಹೊಡಿದಲ್ಲ ಅವ್ರ. ದೊಡ್ಡ ದೊಡ್ಡ ಏಣಿ ಹಾಕಿದ್ರೆ ಅಡ್ಡಿಲ್ಲ. ಎಲ್ಲದು ಆಯ್ಸಾ?
ಎರಡು ಮಾತ್ರ.
ಓ, ಅದೇ ಮೀನಾ?
ಅದು ಮೀನು ಹಾಕುದು.
ಈಗ ಮೀನಾಗ ಒಂದು ಎರಡು ಮೂರು ನಾಲ್ಕು.
ಎಂಟು.
ಎಂಟಿತ್ತು ಟೋಟಲ್. ಅದಕ್ಕೆ ಎಷ್ಟು ದೊಡ್ಡದಿತ್ತು.
ಬೀಸುವಲ್ಲಿ.
ಬೀಸ್ ಬಲಿ ಮತ್ತೆ ಹಾಕಿರ?
ಹ್ಞೂ.
ಓ, ಇದು ಇಲ್ಲಿ ಬೀಸ್ ಬದಲಿ.
ಕೊಟ್ಟನ್ ಬಲಿ.
ಅಂತ ಬಿ ಕಡೆ ಇದು ಒಳ್ಳತ್ ಕಡಿದ್ರಿ ಮೀನು ಒಳ್ಳೆ ಸಿಕ್ಕತ್ತೆ. ತಾಗ್ರ ಪಟ್ಟ ಹೊಡ್ಕೋತಿಲ್ಲ.
ಬೀಸುವ.
ಅದೇ ಮಾಡ್ಲಿಕ್ಕೆ ಇದ್ದೇನಿಲ್ಲ. ಯಾಕಂದ್ರೆ ಇದು ಕಾಣ, ಇದು ಹ್ಯಾಂಗೆ ತಕಂತ್ರ ನನ್ಗೆ ಗೊತ್ತಿಲ್ಲ ಮಾರ್ರೆ. ಸಿಂಗಲ್ ರೋಪ್ ಬಪ್ಪುದಲ್ಲ, ಅದು ಹ್ಯಾಂಗೆ ತಕಂತ್ರ?
ಗುಮ್ಮ ಮರ.
ಹಾಂ, ಗುಮ್ಮನೆ.
ಇದ್ರ ಬಪ್ಪದ ರೋಪ್.
ಹಾಂ.
ಆಚಿಂದ ಬತ್ತಾ.
ಹಾಂ.
ಈಚಿಂದ ಬಂದು ಡ್ರಮ್ಮಿಗೆ ಹೊತ್ತು ತುಲಿ ಕೊಡ್ತದೆ.
ನಂಗೆ ಹಂಗೆ ಅರ್ಥದಲ್ಲ, ಹಾಪು ಸಿಂಗಲ್ ರೋಪ್ ಅಲ್ಲ ಅದು, ಇಪ್ಪದು ಒಂದೇ ರೋಪ್. ನಮ್ಮ ಕಂಡ ಎರಡೆರಡು ರೋಪ್ ಅಲ್ಲಲ್ಲ, ಆ ದೋಣಿಗೆ ಈ ದೋಣಿ ರೋಪ್.
ಹೌದಾ?
ಸಿಂಗಲ್ ರೋಪ ಇಬ್ರು ಇಬ್ರು ಇಂಚೆ ಹೇಳಿದ್ರು.
ಅಲ್ಲಿ ಒಬ್ಬ ಹಾರ್ಕಂತ ನೀರಿಗೆ ಜಾಕೆಟ್ ಹಾಕೊಂಡು. ಇಲ್ಲ ಡಿಂಗಿ ಇರುತ್ತಾ, ಡಿಂಗಿ ಬಿಟ್ಟೋದು. ಡಿಂಗಿ ರೋಪ್ ಕೊಡ್ತಾರ. ಆ ರೋಪ್ ತಗ ಇಲ್ಲಿ ಕೊಡ್ತಾರೆ.
ಹೌದು, ನಾ ಹೇಳ್ದ ಡಿಂಗೆಗೂ ಒಂದೇ ರೋಪ್ ಇಪ್ಪುದಲ್ಲ ಕೆಮ್. ನಾನು ಇಲ್ಲಿಂದ ಸಿಂಗಲ್ ರೋಪಾಗಿ ಇಪ್ಪುದಲ್ಲ. ನಂಗೆ ಅದಕ್ಕೆ ಇದು ಪರ್ಸಿನ ದೋಣಿ ಬಲಿ ಹೊಡೋದು ತಕಂಬ್ನ ಹೆಂಗಂದು ಇನ್ನು ಕಾಣ್ಕಂಡ್ ಸುಮಾರು ಆತಿ. ನಾವು ಹೋದಲ್ಲ ಆ ದಿನ ಅವ್ರು ಬಾಲಿ ಹೊಡಿಲ್ಲ. ಅವ್ರು ಬಲಿ ಹೊಡೆದ್ರೆ ಗೊತ್ತಾದಿತ್ತು ಯಾವ ಥರ ರೋಪ್ ತಕಂತ್ರ.
ಇಲ್ಲ, ಇದು ಎಲ್ಲ ಇಲ್ಲಿ ಇಡ್ತಾರ.
ಅದೇ ಅಂತ. ಹೌದಾ?
ಇದು ಪೂರಾ ರಿಂಗ್ ಇಡು.
ಹಿಂಗೆ ಡಬಲ್ ಆಗಿತ್ತು ಕಣೆ, ಎರಡು ಬದಿ ಇತ್ತು.
ಈಚೆ ಬಾಲೆ ಹಾಕ್ರೆ ಈಚೆ ಬಿಡ್ತಾರೆ, ಈಚೆ ಬಾಲೆ ಹಾಕ್ರೆ ಈಚೆ ಬಿಡ್ತಾರೆ.
ಕಡೆ ಈ ಒಂದು ಸೈಡ್ ಆಡು ಜಾಗ ಇದ್ದಂಗೆ ಇತ್ತು ಕಡೆಗೆ. ನೀವು ನಮ್ಮ ಕಡೆಗೆ ಶಾಕ್ ಆಯ್ತು ನಂಗೆ ಗೊತ್ತಿತ್ತು. ಇದೊಂದು ಜಾಗ, ಇದೊಂದು ಜಾಗ, ಮತ್ತು ಇದ್ರ ಮೇಲೆ ಒಂದು ಜಾಗ. ಅದು ದೊಡ್ಡ ಕ್ಯಾಬೆ.
ಎಲ್ಲ ಇದೆ ಎಲ್ಲ. ಚಿತ್ತ ಇದೆ.
ಹೇಗಿದೆ? ಅದ್ರ ಮೇಲೆ ನಿಂತ್ಕೊಂಡು ನೀವು ಕಂಡ್ರಲ್ದ ಒಳ ಊರೇ ತೋರ್ದಂಗೆ ತೋರತ್ತದ್ರ ಆಯ್ತಾ?
ಮೇಲ ಮೇಲ.
ಬೇಡಣ್ಣ, ಕುಗ್ತಿರಲ್ಲ.
ಇಲ್ಲ.
ನಾವು ಅಲ್ಲಿ ಕೆಲಸ ಮಾಡೋದು ಬಿಟ್ಟು ಈಗ ಕೆಲಸ ಆಯ್ತು. ರಿಂಗ್ ಒಂದಿದ್ದು ಅದು ಕೊಟ್ಟುಗಿತ್ತ ನಮ್ಮ ಬತ್ತಿಲ್ಲ, ಅದು ಅವ್ರು ಕಟ್ತರು.
ಎಲ್ಲ ಈ ಪರ್ಸಿನೊಳಗೆ ಎಂತ ಹ್ಯಾಂಗೆಲ್ಲ ಇತ್ತು ಅಂದ್ಕೊಂಡ್ರೆ ಅದಿನ್ನು ಫುಲ್ ರೆಡಿ ಆರ್ಕೊಳ್ಳೆ ತೋರಿಸಲ್ದ ಸಖತ್ತಿರ್ತದೆ. ನೀವು ಕಾಮ್ಕು ಒಂಥರ ಖುಷಿ ಆಗ್ತದೆ.
ಹೆಸರು ಹೆಸರು
ಹೆಸರು ಕಂಡಿರ ನಂದೇ ಹೆಸರು, ನಂದೇ ಹೆಸರು. ನೆಕ್ಸ್ಟ್ ನಾನು ಇಂಥದ್ದೊಂದು Boat ಅವಕ್ಕೆ ನಮ್ಮ ಹತ್ರ ಸಾಧಾರಣದಾಗ ಹತ್ತಿಲ್ಲ. ಯಾಕಂದ್ರೆ ಅದಕ್ಕೆ ತುಂಬ ಬೇಕು, ಅದು ನಮ್ಮ ಕೈಗೆ ಹಿಡಿದಿದ್ದದು. ಅದು ಹಾಕೋಕ್ಕೆ ನಮಗೆ ದೇವ್ರ ವರ ಕೊಡ್, ಅಲ್ಲಿ ಪೂದಿ ಎರಡು ದೇವ್ರ ವರ ಕೊಟ್ಟರೆ ನಡೀತು ನಾವು. ಈಗ ನಾವು ಅಲ್ಲಿ ಹೋಪ ಕಂಡಾಯ್ತು. ಈಗ ಇವರೆಲ್ಲ ಕಾಮ್ ಓಡಾಡಿದ್ರು ನನಗೆ ಅಲ್ಲ ತೋರಿಸಿ ಬಂದಿದ್ದಾನೆ ಗುಡ ಹಂಗಿತ್ತು ಅನ್ಸ. ಈಗ ಇವ್ರು ಕಾಮ್ಗೆ ಹೋದ್ರು, ಇವ್ರಿಗೆ ಗೊತ್ತಿಲ್ಲ. ಈಗ ಈಗ ಅಲ್ಲಿ ಬೆಟ್ಟಿಗೆ ಹೊರಗೆ ಹೋಯ್ತು ನನ್ನ ಮರ ಮತ್ತೆ ನಾನು ಬೈಗುಡು ನಿಮ್ದು ಯಾವ ಬರುವ. ಈಗ ಅದನ್ನ ತೋರಿಸಿ ಬತ್ತೆ ಈಗ ಶಾಕ್ ಹತ್ರ ಈಗ ಅದನ್ನು. ಮತ್ತೆ ಇದೆ ಅಂತ ಗೊತ್ತಾ, ಈ ಪರ್ಸಿನ ಅಲ್ದ ಈ ನಾರ್ಮಲ್ ಪರ್ಸಿನೆಲ್ಲ ಬತ್ಕಣಿ ಮೊದಲಿದ್ದ ಆ ಥರ ಇಲ್ಲ ಇದೆ, ಇದೇ ಬೇರೆ ಥರ. ಇದು ಕಾಮ್ದೆ ಅಲ್ದು ಕಾಣಿಗಿತ್ತು ಮನೆ ಒಂಥರ ಈ ರಾಜರ ಮನೆ ಮೇಲೆ ಹ್ಯಾಂಗಿತ್ತ ದೋಣಿಯರಿಗೆಲ್ಲ ಎಂತ ಕಡೆ ಈ ಥರದೆಲ್ಲ ಇದ್ರ ಒಳತಿತ್ತು. ಬೋಟ್ನರಿಗೆ ಒಂಥರ ಲಾಭ ಇದು ಅಂತಾರೆ. ಇದ ಯಾಕೆ ಕಾಮ್ ಜನ ಕಣಿಗೆ ಎಕ್ಸಿಬಿಷನ್ ಕೊಡೋದಂಗಿತ್ತು. ನಾವು ಬಂದು ಹೇಳಿ ಅದೇ ತಡ ಒಳ್ಳೆ ಕಣ್ಕ ಪಾಪ ಮರ ಒಬ್ಬೊಬ್ಬರೇ ಒಬ್ಬೊಬ್ಬರಿಗೆ. ಅದೇ ಅಂತ ಹೇಳಿ ಟಾಯ್ಲೆಟ್, ಅದೇ ಟಾಯ್ಲೆಟ್ ಇದು ಇದು ಅದೇ ಟಾಯ್ಲೆಟ್. ನೀ ಅದ್ರ ಅಡಿಗೆ ಹೋಗೀಗ ಇಂಜಿನ್ ರೂಮ್ ಅಡಿಗೆ ಇದ ಮಾರೆ. ಇದ್ರ ಅಡಿಗೆಲ್ಲ ಈ ನಾರ್ಮಲ್ ಪರ್ಸನಿಗೆಲ್ಲ ಅಂತ ಹೇಳಿ ಒಂದ್ಸತಿ ಇಲ್ಲಿ ಅಡಿಗೆ ಹೋದ್ರೆ ಫುಲ್ ಪಾರ್ಟೇಷನ್ ಕಣಗಿತ್ತು. ಇದ್ರಾಗ ಆ ಥರ ಪಾರ್ಟೇಷನ್ ಕಣಗಿಲ್ಲ. ಇದು ಒಂದೊಂದು ಓಪನ್ ಮಾಡಿಸಿ ಪಾರ್ಟಿಷನ್. ಹೌದು, ಒಟ್ಟು ಎಂಟಿತ್ತು. ಒಂದು ಮ್ಯಾಗಿ ಗುದಾತ್ ಕಣ ಹೆಂಗಿತ್ತನ್ ತಗೊಂಡು ಅದು ನೆಗಿ ಹೇಳ್ತೆ ಮ್ಯಾಗಿ ಕಾಣ ಸ್ಟೋರೇಜ್ ಹೆಂಗಿತ್ತೆ ಕಾಣ. ಹಿಂಗ ಅದ್ರಾಗೂ ಪಾರ್ಟಿಷನ್ ಇತ್ತು.
ಮೀನಿಗೆ ಇಲ್ಲ ಹಿಡುದು ಹಾಕಿ ಬಿಡು.
ಅದೇ ಮತ್ತೆ ಅಂತಿಲ್ಲ,
ಅಲ್ಲಿಬ್ಬರು
ಅದ ಐಸ್ ಹಾಕುದು ಎರಡು. ಹೌದು, ನಾ ಸಣ್ಣ ಕೊಂಡಾಗಿತ್ತನ ಇದ ಇದ್ದ ರಕ್ಕಸುಗಳಿದ. ನಾವು ಇದ್ರ ಇದು ಇಲ್ಲೇ ಇತ್ಕಂಡು ಇದು ಮಾಡು. ಕ್ಯಾಬಿನ್ ಕಾಣ ಹೆಂಗಿತ್ತಂದ ತೆಗೆ ಸಮ ಹೋಯ್ತಿರ್ಗ.
ನಾ ಹೇಳಲಿ ತಗೊಂಡು ಹೇಳ್ದೆ ನಾನು 3 ಜನ ಹಾಪರೆ ಎಲ್ಲ ಬತ್ಲನ್ನ.
ಅಲ್ಲಿ ಬೋಯ್ತಿದ್ರಲ್ಲ ಅಣ್ಣ, ಅಲ್ಲಿ ಡಬಲ್ ಮತ್ತೊಂದು ಸಿಂಗಲ್ ಕೆಳಗಿತ್ತ, ಅದ್ರ ಡಬಲ್ ಇತ್ತ, ನಾಲ್ಕಿತ್ತೆ ಅಂತ ಹಂಗಾರೆ.
ಇದ್ರಾಗ ಡಬಲ್ ಇತ್ತು ಮಾರ, ಇದ್ರಾಗ ಡಬಲ್ ಇತ್ತು. ಅದಲ್ಲ, ಇದ್ರಾಗ ಡಬಲ್ ಇತ್ತು.
ಅಶೋಕಣ್ಣ ಸಮ ಕಣ್ಕಣಿ, ನೀವು ಒಂದು ನೆಕ್ಸ್ಟ್ ತಕಣಿ ಇಂಥದ್ದೊಂದು ಈ ತಕಂಬಕ್ಕೆ ಅಂತಿಲ್ಲ ತಕಂತ್ರಿ ನೀವು. ನೆಕ್ಸ್ಟ್ ಜನದಾಗ ಈ ಜನದ ತಕೊಂಬಷ್ಟು ತಾಕತ್ತಿಪ್ಪುದಿಲ್ಲ ಇದು. ಇದೆ ಅಲ್ಲಿ ಒಂದು ಹೆಸರು ತೆಗೀತ ಸಣ್ಣ ಮರಿ ಹೆಸರು.
ಅಲ್ಲ, ಗಟ್ಟಿ ಇಲ್ಲ.
ಜಳ್ಳಂಗಾರ ನೀರಾಗೀತ ಅದೇ ಓಡಿ ಬಂತದು.
ಕಸ ತೆಗಿನಿ ಬರ, ಕಸ ತೆಗಿನಿ.
ನೀವು ತೆಗ್ದಿರಿ ಅಲ್ಲ, ಮತ್ತೊಂದು ನಾಲ್ಕು ತೆಗೀನಿ ಕಸ ಬಿಟ್ಟಿಯಾ?
ಇಲ್ಲ, ಅದು ಒಳಗೆ ಸಿಕ್ಕ ಕಡೆ ಎಳ್ಕೊಂಬ.
ಅಯ್ಯಯ್ಯೋ, ಅದೇ 1 ಕೆಜಿ ಸಿಕ್ಕ ಬಿದ್ದಿರ ಒಂದು ಲಾಭ ಮಾಡ್ಲಿಕ್ಕೆ ಇತ್ತೇನು ಮರ. 1 ಕೆಜಿ ದರಿಗೆ ಸುಮ್ಮನೆ ಹಾಕೊಂಡು ಉಗುರು ತಕೊಂಡು ಉಗುರು ಎಲ್ಲ
ಕೆಳಿಯೇ ಮಾಡ್ತಿದ್ದೆ.
ಅದೇ ಅಂದಿಲ್ಲ. ಕುಯ್ಯಿಗೆ ಬಿಸಾಡಿ ಯಾಕೆ ಅಂತ ಮಾರೆ, ನಾವು ಮಾಡಿ ರೋಡ ಮಾರೆ ಹೋದ ಒಂದು ಹೆಮ್ಮಲ್ ತೆಗ್ ಬಿಸಾಡಿ ಬಿಟ್ಟ. ಎದ್ರಿಕೆ ಇಲ್ಲ ಗಡ ಅವನಿಗೆ. ಎಲ್ಲ ಬಲಿ ತುಂಬ್ತಿದ್ರಿ.
ಇದ್ರಾಗೆ ಸುಡುವಾದ ಕಣ ಇಲ್ಲ
ಓ, ಒಂದು ಎಸಿಡಿತ್ತು ಯಪ್ಪ, ಈಗ ಆತ ಬಂತ ದೇವ್ರೆ. ಇನ್ನೀಗ ಈ ಬಲಿ ಹಾಕುದಿಲ್ಲ, ಇನ್ನೀಗ ಮೀನಿದ್ದು ಕಣ್ಕಂಡು ಆ ಬಲಿ ಹಾಕ್ತು. ಈ ಬಲಿ ಇದು ಡಿಪೆಂಡ್ ಮಳೆಗಾಲ ಬಲಿ ಮತ್ತು ಬೈಗಿ ಬಲಿ ಅಂತ. ಇದು ಇದಕ್ಕೆ ಬೈಗಿ ಬಲಿ ಅಂದ ಮತ್ತು ದೋಣಿಗೆ ಇಬ್ಬದ ಮಳೆಗಾಲ ಬಲಿ. ಈ ಕರಿಗೆಲ್ಲ ಹೊಡೋದೆಲ್ಲ ಇದ್ರಲ್ತ ಅದೇ ತಗೋ. ಇದೆಲ್ಲ ಕರಿ ತಕೋ ಹೊರ ಅಂತ ಕೇಸರಿ ಹೊತ್ತು ವೇಟ್ ಬಲಿ ಇದು. ಇದು ಏನಿದ್ರು 35 ಹತ್ಲಾಗೆ ಲಾಂಗ್ ಹತ್ಲಾಗಿ ಸುಮಾರು ದೂರ ಐತೆ. ನಿಮ್ಗೆ ಹೇಳ್ರೆ ಅರ್ಥ ಆಗ್ತಿಲ್ಲ. 35 ಲಾಂಗ್ ದೂರ ಹೊರಕೊಳ್ಳಿ ತೋರಿಸ್ತೆ ಕಣಿ. ಊರೆಲ್ಲ ದೂರ ಇಲ್ಲ ಕಣಿ. ಆ ಸೈಡೆಲ್ಲ ಇಂಥ ಬಾಲಿ, ಈ ಬಾಲಿ ಯೂಸ್ ಮಾಡು. ಈ ಬಾಲಿ ಅದು ಸ್ಟಾರ್ಟ್ ಕೊಟ್ಟು ಕೊಟ್ಟು ಕೊಟ್ಟು. ನಮ್ಮ ಮಿಥುನ್ ಕಣಿ ಒಂದವ್ರ ನಂಬರ್ದಿಗ ಒಂದು ದೊಡ್ಡದೊಂದು ಕೆಳಿ ಇತ್ತ ಹಾರ್ಡ್ ವರ್ಕ್ ಅಂತ ದಾರ ಹಾಕ್ನಾಗ ಕಡೆ ಏಡ್ ಹಾಕಿದೆ ಮರ ನಾನು ದೊಡ್ಡ ದೊಡ್ಡದು.
ಹಾರ್ಡ್ ವರ್ಕ್ ಕೆಲಸ. ಮುಂಬೈಯಿಂದ ಯಾವ್ದಾದ್ರು ಹೆಣ್ಣಿದ್ರೆ ಹೇಳಿ ಮಾರ್ರೆ.
ಒಂದು ಹೆಣ್ಣಿದ್ರೆ ಹೇಳಿ ಅವನಿ ಪಾಪ.
ಎಲ್ಲಿಗಣ?
ಇದು ಯಾವ ಹೆಣ್ಣು ಅಡಿಲ್ಲ.
ಆಯ್ತಾ?
ಸ್ಮೈಲ್ ಕಣಗ ಮದಿಗ್ ಬಂದ್ ಆಯ್ತವ.
ರಷ್ಯನ್ ರಷ್ಯನ್ ಅಡಿಲಿಕ್ಕೆ.
ಬಟ್ ದೋಣಿ ಹೊಪ್ಪರಿಗೆಲ್ಲ ಹೆಣ್ಣು ಕೊಡೋದಿಲ್ಲ ಅಂತೆಲ್ಲ, ಅದೇ ಅವನಿಗೆ ಚೂರು ಡಿಸಪಾಯಿಂಟ್ ಆಯ್ತು. ಈಗ ಈಗ ದೋಣಿ ಹೊಪ್ಪರಿಗೆಲ್ಲ ಹೆಣ್ಣು ಕೊಡೋದಿಲ್ಲ ಅಂತ ತುಂಬಾ ಜನರಿಗೆಲ್ಲ ಹೆಣ್ಣು ಇಲ್ಲದೆ ರಗಳೆ ಆತಿತ್ತು ದೋಣಿ ಹೊಪ್ಪರಿಗೆ.
ಆಯ್ತಲ್ಲ.
ಈಗ ಇವನೇ ಮದುವೆ ಆಯ್ತು, ಇವ್ರಿಗೆ ಮದುವೆ ಆಯ್ತು, ಇವ್ರಿಗೆಲ್ಲ ಮದುವೆ ಆಯ್ತು. ಮದುವೆ ಆದಿದ್ದಾರೆಲ್ಲ ಯಾರು ಗೊತ್ತಾ? ಇವ, ಅವ, ನಾನು ಮತ್ತು ಜಿತ್ತು, ಮತ್ತೆ ಯಾರು ಮದುವೆ ಇಲ್ಲ, ಶರಣು. 1 2 3 4 5 ಜನ ಮದುವೆ ಇಲ್ಲ. 5 ಜನ ಮದುವೆ ಇದ್ದಿದ್ದರು ಇದ್ರಿದ್ರ. ಮಂಗುಳಿ ಜನ ಬಿಟ್ಟು ಬಪ್ಪತ್ತಿತ್ತು. ಇದು ಪ್ಯಾಕ್ ಆಯ್ತಾ?
ಇನ್ನು ನಾಳೆಗೆ ನಾಳೆಗೆ ಆ ಬಲಿ ತಗೊಂಡು ಹೊತ್ತ ಇಲ್ಲ ಈ ಬಲಿ ತುಂಬ್ಕೊ ಹೊತ್ತ ಕಾಣಿ ಎಂತತ್ತ ಬಾಯಿಗೆ ಇದ್ದಿತ್ತಂತಿದ್ದೀರಪ್ಪ ಅಂತ ಇನ್ನು ಕಾಣಕ್ಕೆ. ನೆಕ್ಸ್ಟ್ ಮೀನಲ್ಲಿ ಎರಡು ಪ್ಯಾಕ್ ಮಾಡಿ ತಪ್ಪಿ. ಇನ್ನೀಗ ಮೀನು ತನಕ ತುಂಬುದು ಓಡುದೆ ಗುಡು ಗುಡು. ಈಗ ಮನೆ ಬಂತೆ, ಈಗ ಮನೆ ಬಂದು ಮೀನೆಲ್ಲ ಕೂತ್ಕೊಂಡಿದ್ದೀವಿ. ಒಟ್ಟು 7 ಗಂಟೆ ಆಯ್ತು ಈಗ. ಮತ್ತು ನಿಮ್ಗೆ ಆ ಪರ್ಸಿನ ಇದು ಕಂಡು ಖುಷಿ ಆಯ್ತು ಅಂತ ಎಣ್ಸ್ಕೊಂಡ್ರೆ ಒಂದು ಲೈಕ್ ಮಾಡಿ ಯಾಕಂದ್ರೆ ನಾನು ಫಸ್ಟ್ ಟೈಮ್ ಕಾಣೋದು. ನೆಕ್ಸ್ಟ್ ಸತಿ ಹೋಗಿ ಅದು ಬಲಿ ಹೊಡುದು ಯಾವ ಥರ ಮುಂದೆ ಕಾಣಕ್ಕೆ ಬರ್ತ ಅಂದರೆ ಬಲಿ ಹೊಡುದು ಇದು ಯಾವ್ದಾರು ಹೊಡಿತಾರೆ ತಕೊಂಬತ್ತಿ ಯಾವ ಥರ ರೋಪ್ ಎಲ್ಲ ತಕೊಂತ ನಂಗೆ ಗೊತ್ತಿಲ್ಲ. ಆ ಸಿಂಗಲ್ ರೋಪ್ ಹ್ಯಾಂಗೆ ಬತ್ತಂದು ಇನ್ನೂ ಗೊತ್ತಾಯಿಲ್ಲ ಫಸ್ಟ್ ತನಕ. ಅದಕ್ಕೆ ಕಾಣಕ್ಕೆ ನೆಕ್ಸ್ಟ್ ಯಾವ ಥರ ಎಲ್ಲ ಬತ್ತ ಅಂದ ಅದು ಬಂದ್ರೆ ಕೋಳೆ. ಮತ್ತೀಗ ನಾಳೆ ಕಾಣಿಕೆ ಮೀನಿತ್ತ ಇಲ್ಲೇ ಕಾಣ್ಕ ಯಾರಿಗೋಪ್ಪ ಅಂತ ಹೇಳಿರ ಯಾವ ಬಲಿ ತುಂಬ್ಕೋತ್ರ ನಮ್ಗೆ ಗೊತ್ತಿಲ್ಲ. ಈಗ ಆ ಬದಿ ಮೀನು ತನ್ಕೂಳೆ ಈ ಬಲಿ ರಪ್ಪ ಬನ್ಕಂಡ 1 ಗಂಟೆ ಅಥವಾ ಅರ್ಧ ಗಂಟೆ ಒಳ ಪಡ್ಪಡ ತುಂಬ್ಕೊ ಇಲ್ಲಕ್ಕ ಈ ಬಲಿ, ಇಲ್ಲಾಂದ್ರೆ ಇದು ನಾರ್ಮಲ್ ಬಲಿ ಹೈಕಂಡೆ ಓಡಾಡುದು. ಕಾಣಿಗೆ ಅಂತೆಲ್ಲ ಇರುತ್ತೆ ಅನ್ಕಂಡೆ. ಮತ್ತು ಮೀನು ಇರುತ್ತಾ ಇಲ್ಲಿ ಅಂದ ನಾಳೆ ಬೀಡ್ದ ಕಾಣಿ ಗೊತ್ತಾತ್ ನಿಮಗೆ. ಟಾಟಾ, ಬಾಯ್ ಬಾಯ್.